ಎಲ್ಲ ಹಾಳಾಗೋಗಿತ್ತಪ್ಪ, ಎರಡು ಎಕರೆ ರಾಗಿ ಮುಳುಗೈತೆ, ಏನು ಮಾಡೋಣ ನಾನು ಸ್ವಾಮಿ? ಏನೇನೂ ಇಲ್ಲ. ಹೋಗ್ಲಿ, ಹೇಳ್ರಿ. ಬಂದಿದ್ದಾವೆ, ತೋಟದ ನೀರದವು, ಇದ್ರಿಗೆ ಏನು ಬೆಳಿಬೇಕು ನಾವು? ಸಾಲ ಹೆಂಗೆ ತೀರಿಸ್ಬೇಕು?
ಹ್ಮ್
ಈ ಬ್ಯಾಂಕ್ನವ್ರು ಬರ್ತಾರೆ, ಮ್ಯಾಲೆ ಬೀಳ್ತಾರೆ, ಸಾಲ ಕೊಡ್ರಿ ಅಂತ. ನಾವು ಯಾವ ಥರ ತೀರಿಸ್ಬೇಕು?
ಹ್ಮ್
ಅವರಿದ್ರಿಗೆ ನಾವು ಆ ಕೆರೆ ಬಿದ್ದು ಪ್ರಾಣ ಕಳ್ಕೋಬೇಕು.
ಹ್ಮ್
ಅಷ್ಟು ಬಿಟ್ರೆ ಇನ್ನೇನು ಇಲ್ದೇವ್ರಿ. ಇವತ್ತು ನಾವು ನಾಳೆಗೆ ತರಬೇಕು ವಸ್ತ್ರಕ್ಕೆ ಹೋಗಿ ಅಂತಂದರೆ ನೂರು ಇನ್ನೂರು ಇಸ್ಕೊಂಡು ಹೋಗಿ ಸಾಲ ಸೂಲ ಹಬ್ಬ ಮಾಡಬೇಕು. ಒಂದು ಹಬ್ಬ ಅಂತಂದರೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಬೇಕು. ಕೊಡೋರು ಯಾರು?
ಹ್ಮ್
ಶಾಸಕರು ಬರ್ತಾರೆ, ನೋಡ್ಕೊಂತಾರೆ, ಏನಾರು ವ್ಯವಸ್ಥೆ ಮಾಡ್ತೀವಿ ಅಂತಾರೆ. ನಾವು ಸಣ್ಣರಿಂದಲೂ ಹತ್ತು ಪೈಸೆ ಕಂಡಿಲ್ಲ.
ಹ್ಮ್
ಬಿಲ್ಡೆ ತರೋದು ಹೆಂಗೆ?
ಹ್ಮ್
ನಾಳೆ ವ್ಯವಸ್ಥೆ ಮಾಡ್ತೀವಿ ಅಂತ ಯಾವ ವ್ಯವಸ್ಥೆಯೂ ಇಲ್ಲ, ಏನೂ ಇಲ್ಲ. ಅವ್ರ ಕಣ್ಣಿಗೆ ಕಂಡ್ರೆ ಕಾಣಲ್ಲ, ಏನೂ ಇಲ್ಲ.
ಹ್ಮ್
ನಾವು ಬರಲಿಲ್ಲ, ನಾವು ಹೋಗೋದು ಆ ಕಂಟ್ನ ದುಡ್ಡು ಬಿದ್ದಿತ್ತೆ ಅನ್ನೋದು ಯಾವ ಲೌಡ ಹಾಕಿರೋ ತಾನೇ ಬೀಳೋದು.
ಹ್ಮ್
ಈಗ ಮನೆ ಮಠ ಮುಳುಗಿದಾವೆ, ಮತ್ತು ಇರೋದು ಎರಡು ಎಕರೆ ಜಮೀನು ಮುಳುಗಿದಾವೆ, ತೆಂಗಿನ ತೋಟ ಸ್ವಾಮಿ ಮೊನ್ನೆ ನಾವು ಕೀಳೋದು ಇನ್ನತ್ತ ಕಿಕ್ಕೋದು ಅದು ಮುಳುಗೈತೆ.
ಹ್ಮ್
ಅವ್ರೇನು ಮಾಡಬೇಕು? ಮನೆ ಮನೆನೂ ಕೊಡ್ಬೇಕೆ, ಮನೆವಿಲ್ಲ. ಐದು ವರ್ಷದಿಂದ ಮನೆ ನಾ ಎದ್ಬಿಟ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಮಕ್ಕಡೆ ಅವರೇ ಮಾಡೋದು ಅದೇ. ನಾವು ಹಿಂಗೆ ಮಣ್ಣು ತಿಂತಿರೋದೇ.
ಸರಿ ಮಾಡ್ಕೊಡ್ಬೇಕು ಅವಾಗ.
ಸರಿ ಮಾಡಿ ಕೊಡ್ಬೇಕು ಅವರು.
ಹ್ಮ್
ಓಟು ಸ್ವಾರ್ಥಕ್ಕೆ ಅವ್ರು ಹಾಕ್ಯಂದು ಹೋದಾಗ ಮತ್ತೆ ಅವಾಗಲೇ ಬರೋದು. ಈಗ ನಿಂದೇನಾನ ಆಗ್ಲಿ ಹೇಳು.
ಹ್ಮ್
ಇವತ್ತು ದನ ಎರಡು ಕರುಗಳು ಮೇಯ್ಸೋಕೆ ನಾವು ತಾಪತ್ರೆಗದಿ ಸ್ವಾಮಿ, ಮೇವು ಸಿಕ್ಸೇ ಇಲ್ಲ.
ಮೇವು ಸಿಗ್ತಿಲ್ಲ.